Kamal Haasan ಉದ್ದಟತನಕ್ಕೆ ರೊಚ್ಚಿಗೆದ್ದಂಥ ಕನ್ನಡಿಗರು ಕೆಲವೇ ಕ್ಷಣಗಳಲ್ಲಿ ಫಿಲಂ ಚೇಂಬರ್ನಲ್ಲಿ ಸಭೆ ಆರಂಭ ಆಗಲಿದೆ. Kamal Haasan ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ವಿಚಾರವಾಗಿ ಥಗ್ ಲೈಫ್ ಸಿನಿಮಾಗೆ ಬಿಸಿ ಮುಟ್ಸೋಕೆ ಕನ್ನಡಿಗರು ನಿರ್ಧಾರ ಮಾಡಿದ್ದಾರೆ. ಈಗ ನಟ ಕಮಲ್ ಹಾಸನ್ಗೆ ಇವತ್ತು ನಿರ್ಣಾಯಕ ದಿನ. ಥಗ್ ಲೈಫ್ ಚಿತ್ರ ಬಿಡುಗಡೆ ಬಗ್ಗೆ ಇಂದು ನಿರ್ಧಾರ ಆಗಲಿದೆ. ಕರ್ನಾಟಕದಲ್ಲಿ ಬಿಡುಗಡೆ ಬಗ್ಗೆ ಇಂದು ನಿರ್ಧಾರ. ಕ್ಷಮೆ ಕೇಳಿದ್ರೆ ಮಾತ್ರ ಥಗ್ ಲೈಫ್ ಬಿಡುಗಡೆಗೆ ಅವಕಾಶ, ಕ್ಷಮೆ ಕೇಳದೇ ಇದ್ರೆ ಚಿತ್ರ ರಿಲೀಸ್ಗೆ ಅವಕಾಶ ಕೊಡೋದಿಲ್ಲ ಅನ್ನೋದು ನಿಲುವಿಗೆ ಬರಲಾಗಿದೆ. ಎಚ್ಚರಿಕೆ ನೀಡಿರುವಂಥ ಕನ್ನಡ ಪರ ಸಂಘಟನೆಗಳು, ಏನಾದರೂ ಕ್ಷಮೆ ಕೇಳಿ ಓಕೆ, ಆಗ ರಿಲೀಸ್ ಮಾಡಲಿ ಕ್ಷಮೆ ಕೇಳಿದ ಮೇಲೆ. ಇಲ್ಲ ಕ್ಷಮೆ ಕೇಳಲ್ಲ ಅಂತ ಇದೇ ರೀತಿ ಮೊಂಡಾಟ ಮುಂದುವರಿಸಿದ್ರೆ ನಾವು ಯಾವುದೇ ಕಾರಣಕ್ಕೂ ಸಿನಿಮಾ ರಿಲೀಸ್ ಆಗೋಕ್ಕಂತೂ ಬಿಡಲ್ಲ ಕರ್ನಾಟಕದಲ್ಲಿ ಅಂತ. ಅದೆಷ್ಟರ ಮಟ್ಟಿಗೆ ಅಂತಂದರೆ ನಾವು ಕರ್ನಾಟಕ ಬಂದ್ಗೂ ಕೂಡ ಕರೆ ಕೊಡ್ಬೋದು. ಭಾಷೆ ಸ್ವಾಭಿಮಾನ ಅಂತ ಬಂದಂಥ ಸಂದರ್ಭದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, ಯಾವುದೇ ಇಂಥ ಮುಲಾಜಿಗೆ ಬೀಳಲ್ಲ ಅಂತ. ಫಿಲಿಂ ಚೇಂಬರ್ನಲ್ಲೂ ಕೂಡ ಒಂದು ದಿಟ್ಟ ನಿರ್ಧಾರವನ್ನು ಕೈಗೊಳ್ಳಬೇಕಾಗಿದೆ. ಜೊತೆಗೆ ಒಂದಷ್ಟು ನಟರು ನ್ಯೂಟ್ರಲ್ ಆಗಿದ್ದರೆ ಕೆಲವೊಂದಷ್ಟು ನಟರು ಅದನ್ನು ಖಂಡತುಂಡವಾಗಿ ಖಂಡಿಸಿದ್ದಾರೆ. Kamal Haasan ಒಬ್ಬ ಶ್ರೇಷ್ಠ ನಟ ಇರ್ಬೋದು, ಆದರೆ ಅದು ಪರದೆಗೆ ಮಾತ್ರ ಸೀಮಿತವಾಗಿದೆ ಹಾಗೆ ಕಾಣ್ತಾ ಇದೆ. ನಿಜ ಜೀವನದಲ್ಲಿ Kamal Haasan ಕೊಡುವಂಥ ಸ್ಟೇಟ್ಮೆಂಟ್ಗಳು, ಅವರ ನಡೆನುಡಿ ಇದೆಲ್ಲವನ್ನು ಕೂಡ ಗಮನಿಸಿದ್ರೆ ಒಂದಲ್ಲ ಒಂದು ಕಾಂಟ್ರವರ್ಸಿಗಳನ್ನು Kamal Haasan ಮಾಡಿಕೊಂಡೇ ಬಂದಿದ್ದಾರೆ. ಇನ್ನು Kamal Haasan ಕ್ಷಮೆಗೆ ಪಟ್ಟು ಹಿಡಿದಂಥ ಫಿಲ್ಮ್ ಚೇಂಬರ್, ಥಗ್ ಲೈಫ್ ವಿತರಕನನ್ನ ಸಂಪರ್ಕ ಮಾಡಿದಂಥ ಫಿಲ್ಮ್ ಚೇಂಬರ್ ವಿತರಕನಿಂದ ಪ್ರೊಡಕ್ಷನ್ ಹೌಸ್ಗೆ ಕ್ಷಮೆ ಕೇಳುವಂತೆ ಮನವಿ. ಕ್ಷಮೆ ಕೇಳೋ ಕೇಳಿ ಪ್ರೊಡಕ್ಷನ್ ಹೌಸ್ ಕಮಲ್ ನಿರ್ಧಾರ ಏನೆಂದು ಕುತೂಹಲ ಇದೆ. ಈಗ ಪ್ರೊಡಕ್ಷನ್ ಹೌಸ್ನ ನಿರ್ಧಾರ ಮೇಲೆ ತೀರ್ಮಾನ. Kamal Haasan ಕ್ಷಮೆಗೆ ಪಟ್ಟು ಹಿಡಿದಂಥ ಫಿಲ್ಮ್ ಚೇಂಬರ್. ಇದೀಗ ಹೇಗೆ ಇದನ್ನು ಇತ್ಯರ್ಥಗೊಳಿಸಬೇಕು ಅನ್ನೋದ್ರ ಬಗ್ಗೆ ಕೂಡ, ಯಾಕಂದರೆ ವಿತರಕ ಕೂಡ ಒಂದಷ್ಟು ಬಂಡವಾಳ ಹಾಕಿರೋದು ಕೋಟಿಗಟ್ಟಲೆ. ಸೊ ಆತ ಕೂಡ ಏನು ಮಾಡೋದು ಅನ್ನೋದ್ರ ಬಗ್ಗೆ ಈಗ ಕನ್ಫ್ಯೂಷನ್ ಇರೋದು. ಜೊತೆಗೆ ಅಷ್ಟು ಸುಲಭವಾಗಿ ಬಾಗುವಂಥ ವ್ಯಕ್ತಿ ಕಮಲ್ ಹಾಸನ ಅನ್ನೋದು ಕೂಡ ಈಗ ಪ್ರಶ್ನೆ ಆಗಿದೆ. ಯಾಕಂದರೆ ಈಗ ಎರಡು ಮೂರು ಬಾರಿ ಅವ್ರನ್ನ ಕೇಳಿದಾಗ ಇದ್ರ ಬಗ್ಗೆ ಅವರು ಕೊಟ್ಟಿರುವಂಥ ಉತ್ತರ ನಾವು ನೋಡಿದ್ವಿ. Kamal Haasan ಇಲ್ಲ, ಪ್ರೀತಿ ಯಾವತ್ತೂ ಕೂಡ ಕ್ಷಮೆ ಕೇಳಲ್ಲ, ಲವ್ ನೆವರ್ ಅಪೋಲಜೈಸ್ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಕ್ಷಮೆ ಕೇಳುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗ ಇನ್ನೂ ಒಂದು ಕ್ಲಾರಿಟಿ ಸಿಕ್ಕಿಲ್ಲ. ಹಾಗಾಗಿ ಕ್ಷಮೆ ಕೇಳೋವರೆಗೆ ಸಿನಿಮಾ ರಿಲೀಸ್ಗೆ ಬಿಡೋದಿಲ್ಲ ಅಂತ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಮಾಲ್ತೇಶ್ ಜಗ್ಗಿನ್, ಫಿಲ್ಮ್ ಚೇಂಬರ್ನ ಮೀಟಿಂಗ್ ಎಷ್ಟೊತ್ತಿಗೆ ಆರಂಭ ಆಗ್ತಾ ಇದೆ, ಜೊತೆಗೆ ಕ್ಷಮೆ ಕೇಳುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ನಿಲುವನ್ನ ತೆಗೆದುಕೊಳ್ಬಹುದು ಇವತ್ತು, ಹೇಗೆ ಅಂತ?
ಅವಿನಾಶ್, Kamal Haasan Kannada ಭಾಷೆ ತಮಿಳಿಗೆ ಹೋಲಿಕೆ ಮಾಡಿ ಮಾತನಾಡಿರ್ತಕ್ಕಂಥದ್ದು ಸೊ ಸಾಕಷ್ಟು ಕನ್ನಡಿಗರ ಆಕ್ರೋಶಕ್ಕೆ ಕಟ್ಟೆ ಹೊಡೆದಿರ್ತಕ್ಕಂಥದ್ದು. ಸೊ ಈಗಾಗಲೇ ಏನಂತಾರೆ ಕನ್ನಡಿಗರ ಕಿಚ್ಚು ಹೆಚ್ಚಾಗಿರ್ತಕ್ಕಂಥದ್ರ ಬೆನ್ನಲ್ಲೇ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗಿದೆ. ಏನಂತಂದ್ರೆ ಫಿಲಂ ಚೇಂಬರ್ನಿಂದ ಸೊ ಈಗಾಗಲೇ ಏನಂತಂದ್ರೆ ಪ್ರೊಡಕ್ಷನ್ ಹೌಸ್ಗೆ ಒಂದು ಮೇಲ್ ಕೂಡ ಮಾಡಲಾಗಿದೆ. ಕ್ಷಮೆ ಕೇಳಿದ್ರೆ ಕರ್ನಾಟಕದಲ್ಲಿ ಸಿನಿಮಾವನ್ನು ರಿಲೀಸ್ ಮಾಡಲಿಕ್ಕೆ ಅವಕಾಶ ನೀಡ್ತೀವಿ ಅನ್ನುವಂಥ ರೀತಿಯಲ್ಲಿ, ಜೊತೆಗೆ ವಿತರಕನ ಮೂಲಕವಾಗಿ ಕೂಡ ಕಮಲ್ ಹಾಸನ್ ಅವ್ರನ್ನ ಕ್ಷಮೆ ಕೇಳುವಂತೆ ಮನವಿ ಕೂಡ ಮಾಡಲಾಗಿದೆ. ಬಟ್ ಆದರೆ ಈ ಕ್ಷಣದವರೆಗೂ ಕೂಡ ಯಾವುದೇ ಅಧಿಕೃತ ನಿರ್ಧಾರ ಮತ್ತು ಮಾಹಿತಿ ಪ್ರೊಡಕ್ಷನ್ ಹೌಸ್ನಿಂದ ಮತ್ತು ಕಮಲ್ ಹಾಸನ್ ಅವರ ಕಡೆಯಿಂದ ಬಂದಿಲ್ಲ. ಬಟ್ Kamal Haasan ಅವರು ಕ್ಷಮೆ ಕೇಳಲ್ಲ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ಸಾಕಷ್ಟು ಆಕ್ರೋಶಕ್ಕೂ ಕೂಡ ಮತ್ತಷ್ಟು ಕಾರಣ ಆಗಿರ್ತಕ್ಕಂಥದ್ದು. ಇದರ ಬೆನ್ನಲ್ಲಿ ಏನಂತಂದ್ರೆ ಇವತ್ತು ಫಿಲಂ ಚೇಂಬರ್ನ ಏನು ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರ ಸಮ್ಮುಖದಲ್ಲಿ ಒಂದಿಷ್ಟು ಮಾತುಕತೆ ನಡೆದು ನಂತರ ಅಂದ್ರೆ ಈಗ ಅಂದ್ರೆ ಯಾವ ರೀತಿ ಪ್ರತಿಕ್ರಿಯೆ ಪ್ರೊಡಕ್ಷನ್ ಹೌಸ್ನಿಂದ ಸಿಗುತ್ತೆ ಮತ್ತೆ ವಿತರಕರಿಂದ ಸಿಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಕಲೆ ಹಾಕಲಾಗುತ್ತೆ. ಅದಾದ ನಂತರ ಮಾಧ್ಯಮಗಳಿಗೆ ಒಂದು ಮಾಹಿತಿಯನ್ನು ನೀಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಬಹುತೇಕ ಏನಂತಂದ್ರೆ ಒಂದು ವೇಳೆ ಕಮಲ್ ಹಾಸನ್ ಅವರು ಕ್ಷಮೆ ಕೇಳದೆ ಹೋದ್ರೆ ಕರ್ನಾಟಕದಲ್ಲಿ ಅವರ ಥಗ್ ಲೈಫ್ ಸಿನಿಮಾವನ್ನ ರಿಲೀಸ್ ಮಾಡಲೇಬಾರ್ದು ಅನ್ನುವಂತಹ ಪಟ್ಟಣ ಹಿಡಿದಿರ್ತಕ್ಕಂಥದ್ದು ಕನ್ನಡ ಪರ ಸಂಘಟನೆಗಳು ಕೂಡ ಯಾವ ರೀತಿ ನಂತರದ ದಿನಗಳಲ್ಲಿ ಹೋರಾಟಕ್ಕೆ ಮುಂದಾಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಏನಂತಂದ್ರೆ ಇವತ್ತು ಕಮಲ್ ಹಾಸನ್ ಅವರ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗುತ್ತಾ ಇಲ್ವಾ ಅನ್ನುವಂತಹ ಒಂದಿಷ್ಟು ಸಣ್ಣ ಮಾಹಿತಿ ಕೂಡ ಪ್ರಮುಖ ಮಾಹಿತಿ ಹೊರಬೀಳುವಂತಹ ಸಾಧ್ಯತೆಗಳು.
ಜೊತೆಯಲ್ಲಿ ಒಂದು ವಿಚಾರ ನಾವು ಗಮನಿಸಬೇಕೇನು ಅಂತಂದ್ರೆ, ಪ್ರೊಡಕ್ಷನ್ ಹೌಸ್ ಅಂತ ಬಂದಾಗ ಒನ್ ಆಫ್ the producer ಇವರು ಕೂಡ ಹೌದು.
ಇದರ ಬೆನ್ನಲ್ಲಿ ಏನಂತಂದ್ರೆ
ರಾಜ್ ಕಮಲ್ ಅವರ ಸಿನಿಮಾ ಏನಿದೆ, ಸೊ ಅದರಲ್ಲಿ ಇವರು ಕೂಡ ಬರ್ತಾರೆ, ಮಣಿರತ್ನಂ ಕೂಡ ಅದರಲ್ಲಿ ಆ ಡೈರೆಕ್ಟರ್ ಕೂಡ ಪ್ರೊಡ್ಯೂಸರೇನೆ, ಉದಯನಿಧಿ ಸ್ಟಾಲಿನ್ ಕೂಡ ಬರ್ತಾರೆ. ರೆಡ್ ಜೈಂಟ್ ಮೂವೀಸ್ ಮೂರು ಕಾಂಬಿನೇಷನ್ ಆಗಿ ಬಂದು ಪ್ರೊಡ್ಯೂಸ್ ಮಾಡ್ತಿರೋದು. ಹಾಗಾಗಿ ಡೈರೆಕ್ಟರ್ ಕೂಡ ಸೇರ್ತಾರೆ, ಕಮಲ್ ಹಾಸನ್ ಕೂಡ ಒನ್ ಆಫ್ the producer ಅಂತ ಅದರಲ್ಲಿ ನಿರ್ಮಾಪಕರು.
ಖಂಡಿತ ಅವಿನಾಶ್, ಈಗ ಮಣಿರತ್ನಂ ಆಗಿರ್ಬೋದು ಮತ್ತೆ ಉದಯನಿಧಿ ಆಗಿರ್ಬೋದು ಮತ್ತೆ ಕಮಲ್ ಹಾಸನ್ ಅವರಾಗಿರ್ಬೋದು, ಅವರೆಲ್ಲರೂ ಕೂಡ ಒಂದು ನಿರ್ಮಾಣ ಸಂಸ್ಥೆಯ ಭಾಗ ಆಗಿರ್ತಕ್ಕಂಥದ್ರ ಬೆನ್ನಲ್ಲೇ ಈಗ ಪ್ರಮುಖವಾಗಿ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಬೇಕನ್ನುವಂಥ ಗೊಂದಲ ಕೂಡ ಹೆಚ್ಚಾಗಿರುತ್ತೆ. ಯಾಕಂತಂದ್ರೆ ಒಂದು ಕಡೆ ಇನ್ನಿಬ್ರು ಕೂಡ ಕ್ಷಮೆ ಕೇಳುವಂತ ರೀತಿಯಲ್ಲಿ ಅವರಿಗೆ ಸೂಚಿಸಿದ್ರು ಕೂಡ ಕಮಲ್ ಹಾಸನ್ ಕ್ಷಮೆ ಕೇಳುವಂತಹ ಮನಸ್ಥಿತಿಯಲ್ಲಿ ಇಲ್ಲ ಅನ್ನುವಂಥದ್ದನ್ನ ಸಾಬೀತುಪಡಿಸ್ತಾ ಇದ್ದಾರೆ. ಸೊ ಹೀಗಾಗಿ ಇದು ನಿರ್ಮಾಣ ಸಂಸ್ಥೆಗೂ ಕೂಡ ಒಂದು ರೀತಿ ತಲೆನೋವಾಗಿ ಪರಿಗಣಿಸುತ್ತೆ. ಯಾಕಂತಂದ್ರೆ ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಆಗದೆ ಹೋದ್ರೆ ಸಹಜವಾಗಿ ಒಂದಿಷ್ಟು ನಷ್ಟವನ್ನು ಅನುಭವಿಸಬೇಕಾಗಿರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಸೊ ಹೀಗಾಗಿ ಇವತ್ತು ಪ್ರಮುಖವಾಗಿ ಚಿತ್ರತಂಡ ಯಾವ ರೀತಿ ನಿರ್ಧಾರವನ್ನು ಪ್ರಕಟಿಸುತ್ತೆ, ಕ್ಷಮೆ ಕೇಳುವ ಮುಖಾಂತರ ಕರ್ನಾಟಕದಲ್ಲಿ ರಿಲೀಸ್ ಮಾಡುವಂತಹ ಪ್ಲಾನ್ ಅನ್ನ ಮಾಡುತ್ತಾ ಅಥವಾ ಅದೇ ರೀತಿಯ ಮೊಂಡತನವನ್ನ ಕಮಲ್ ಹಾಸನ್ ಅವರು ಮುಂದುವರಿಸ್ತಾರ ಅನ್ನುವಂಥ ಕುತೂಹಲ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಸೊ ಈ ಎಲ್ಲ ಬೆಳವಣಿಗೆಗಳಿಗೆ ಇವತ್ತು ಬಹುತೇಕ ಮಧ್ಯಾಹ್ನದ ವೇಳೆಗೆ ಒಂದಿಷ್ಟು ಸ್ಪಷ್ಟನೆ ಸಿಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು ಅವಿನಾಶ್.
ಧನ್ಯವಾದ ಜಗಿನ್.